ಕಳೆದ 20 ವರ್ಷಗಳಿಂದ 500ಕ್ಕೂ ಹೆಚ್ಚು ಮನೆಗಳಲ್ಲಿ ನಾನು ಒಂದೇ ರೀತಿಯ ತಪ್ಪನ್ನು ನೋಡಿದ್ದೀನಿ. ಏನು? ಕರೆಕ್ಟ್ ಪ್ಲ್ಯಾನಿಂಗ್ ಇಲ್ಲದೆ ಮನೆ ಕಟ್ಟೋದು, ನಂತರ ಯಾರಿಗೂ ಹೇಳ್ಕೊಳ್ಳೋಕ್ಕಾಗದೆ ಒದ್ದಾಡೋದು. ಸ್ನೇಹಿತರೆ, ನಾನಿವಾಗ ಏನು ತಪ್ಪು ಮಾಡ್ತಾರೆ, ಅದಕ್ಕೆ ಏನೇನು ಎಚ್ಚರಿಕೆಗಳು ಬೇಕು ಅನ್ನೋ ವಿಚಾರನ ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀನಿ. ಇಂಟರ್ನೆಟ್ ಪ್ಲ್ಯಾನ್ ಡೌನ್ಲೋಡ್ ಮಾಡಿ ಮನೆ ಕಟ್ಟೋದು ಬೇಡ, ಇಂಜಿನಿಯರ್ಸ್ ಪ್ಲ್ಯಾನ್ಗೆ ಆದ್ಯತೆ ಇರಲಿ. ನಿಮ್ಮ ಮನೆಗೆ ಬರ್ಜರ್ ಕ್ಲಾರಿಟಿ ತುಂಬ ಇಂಪಾರ್ಟೆಂಟು. ಜೊತೆಗೆ ವಾಸ್ತು ಕರೆಕ್ಷನ್ನು ಜಾಸ್ತಿ ಬೇಡವೇ ಬೇಡ. ಮಸ್ಟ್ should ನೀವು ಸಾಯಿಲ್ ಟೆಸ್ಟ್ ಮಾಡಲೇಬೇಕಾಗುತ್ತೆ. ಲೋ ಕೋಟ್ ಲೋ ಕ್ವಾಲಿಟಿ ಕೊಟೇಶನ್ಸ್ಗೆ ಮೋಸ ಹೋಗಬೇಡಿ. Wrong window and door placement ಮಾಡೋಕ್ಕೆ ಹೋಗಬೇಡಿ. ವಾಸ್ತುನ ಇಗ್ನೋರ್ ಮಾಡಬೇಡಿ. ಲೇಟರ್ ಆಗುವಂಥ ರಿಗ್ರೆಟನ್ನು ಸಾಧ್ಯವಾದಷ್ಟು ಅವಾಯ್ಡ್ ಮಾಡಿ. ಎಲೆಕ್ಟ್ರಿಕಲ್ ಪ್ಲ್ಯಾನ್ ಅರ್ಲಿಯರ್ ಆಗಿ ಮಾಡಿಸಿಟ್ಕೊಳ್ಳಿ. ಪ್ಲಂಬಿಂಗ್ನಲ್ಲಿ ಸ್ಲೋಪು ಮತ್ತು ಜಾಯಿಂಟ್ಸು ಕರೆಕ್ಟಾಗಿ ಮಾಡಿದ್ರೆ ಫ್ಯೂಚರ್ ಲೀಕೇಜ್ನ ನೀವು ಅವಾಯ್ಡ್ ಮಾಡ್ಬೋದು. Roof water proofing essential. Duplicate ಮೆಟೀರಿಯಲ್ನ ಸಾಧ್ಯವಾದಷ್ಟು ಅವಾಯ್ಡ್ ಮಾಡಿ. ನಿಮ್ಮ ಮನೆ ಕಟ್ಟಬೇಕಾದ್ರೆ ಬಫರ್ನ 25 to 35% ಇಟ್ಕೊಂಡಿರಿ. ಉತ್ತಮವಾದ ಕಾಂಟ್ರಾಕ್ಟರನ್ನೇ ಚೂಸ್ ಮಾಡಿ. ಅದರಲ್ಲೂ ಇಂಜಿನಿಯರ್ ಕಮ್ ಕಾಂಟ್ರಾಕ್ಟರ್ಗೆ ಹೆಚ್ಚಿನ ಆದ್ಯತೆಯನ್ನು ನೀಡಿ. ಮನೆ ಕಟ್ಟೋದು ದೇವರ ಕೃಪೆ. ತಪ್ಪು ಮಾಡಿದ್ರೆ ಲೈಫ್ ಟೈಮ್ ಪೇಯ್ನ್ ಆಗುತ್ತೆ. ಅದೇ ರೈಟ್ ಪ್ಲ್ಯಾನಿಂಗ್ ಇದ್ದರೆ ಲೈಫ್ ಟೈಮ್ ಗೇನ್ ಆಗುತ್ತೆ. ಈ ವಿಚಾರವಾಗಿ ಇನ್ ಡೆಪ್ತ್ ಡೀಟೇಲ್ ಬೇಕು ಅಂತಂದರೆ ಈ ವಿಡಿಯೋ ಆಲ್ರೆಡಿ ಯೂಟ್ಯೂಬ್ನಲ್ಲಿದೆ, ದಯವಿಟ್ಟು ಒಮ್ಮೆ ಭೇಟಿ ಕೊಡಿ. ಮುಂದಿನ ವಿಡಿಯೋದಲ್ಲಿ ಉತ್ತಮವಾದ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು.